ಸ್ವಾಮಿಯೇ ಶರಣಂ ಅಯ್ಯಪ್ಪ. ನಮಸ್ಕಾರ ಸ್ನೇಹಿತರೆ, Kriday Kannada Vlogsಗೆ ಸ್ವಾಗತ. ಅಯ್ಯಪ್ಪ ಸ್ವಾಮಿಯ ಅನುಗ್ರಹವನ್ನು ಜೀವನ ಪೂರ್ತಿ ಪಡೆಯಲು ನಡೆಸುವ ಅತ್ಯಂತ ಪವಿತ್ರವಾದ ಮತ್ತು ಶಕ್ತಿಶಾಲಿಯಾದ ವ್ರತಗಳಲ್ಲಿ ಒಂದು ಅದೇ ಮಂಡಲ ಪೂಜೆ. ಇಂದಿನ ಈ ವಿಡಿಯೋದಲ್ಲಿ ಮಂಡಲ ಪೂಜೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಯಾವಾಗ ಮಾಡಲಾಗತ್ತೆ, ಶುಭ ಮುಹೂರ್ತ ಯಾವುದು, ಹಾಗೆ ಪೂಜೆ ಮಾಡಲು ಬೇಕಾದ ಸಾಮಗ್ರಿಗಳು ಯಾವುವು, ಪೂಜೆಯ ವಿಧಾನ ಹೇಗೆ ಮತ್ತು ಮಂಡಲ ಪೂಜೆಯ ಮಹತ್ವ ಏನು, ಎಲ್ಲವನ್ನು ಕೂಡ ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ. ಮೊದಲಿಗೆ ಮಂಡಲ ಪೂಜೆ ಅಂತ ಅಂದರೆ ಏನು ಅಂತ ನೋಡೋಣ. ಮಂಡಲ ಪೂಜೆ ಅನ್ನೋದು ಅಯ್ಯಪ್ಪ ಸ್ವಾಮಿಗೆ ಸಮರ್ಪಿತವಾದ ಅತ್ಯಂತ ಪವಿತ್ರದ ಪೂಜೆಯಾಗಿದೆ. ದಕ್ಷಿಣ ಭಾರತದಲ್ಲಿ ವಿಶೇಷವಾಗಿ ಕೇರಳದ ಪ್ರಸಿದ್ಧ ಶಬರಿಮಲೆ ಅಯ್ಯಪ್ಪ ದೇವಸ್ಥಾನದಲ್ಲಿ ಮಂಡಲ ಪೂಜೆಯನ್ನು ಅತ್ಯಂತ ಭವ್ಯವಾಗಿ ಆಚರಿಸಲಾಗುತ್ತದೆ. ಮಂಡಲ ಪೂಜೆ ಅಂತ ಅಂದರೆ ಕೇವಲ ಒಂದು ದಿನದ ಪೂಜೆಯಲ್ಲ, ಇದು ನಲವತ್ತೊಂದು ದಿನಗಳ ವ್ರತ, ಜಪ, ಧ್ಯಾನ ಮತ್ತು ಆತ್ಮಶುದ್ಧಿಯ ಅಂತ್ಯವನ್ನು ಸೂಚಿಸುವ ಮಹಾಪೂಜೆ. ಮಲಯಾಳಂ ಕ್ಯಾಲೆಂಡರ್ನ ಪ್ರಕಾರ ಮಂಡಲ ಪೂಜೆ ವೃಶ್ಚಿಕ ಮಾಸದ ಮೊದಲ ದಿನದಿಂದ ಪ್ರಾರಂಭವಾಗಿ ಧನುರ್ಮಾಸ ತಿಂಗಳ ಹನ್ನೊಂದು ಅಥವಾ ಹನ್ನೆರಡನೇ ದಿನದಂದು ಕೊನೆಗೊಳ್ಳುತ್ತದೆ. ಎರಡು ಸಾವಿರದ ಇಪ್ಪತ್ತೈದರ ಮಂಡಲ ಪೂಜೆ ಯಾವಾಗ ಅಂತ ನೋಡೋದಾದರೆ, ಶಬರಿಮಲೆಯ ಮಂಡಲ ಪೂಜೆ ಡಿಸೆಂಬರ್ ಇಪ್ಪತ್ತೇಳನೇ ತಾರೀಕು ಶನಿವಾರ ಆಚರಣೆ ಮಾಡಲಾಗತ್ತೆ. ಈ ದಿನವೇ ನಲವತ್ತೊಂದು ದಿನಗಳ ಅಯ್ಯಪ್ಪ ವ್ರತದ ಪರಿಪೂರ್ಣತೆ, ತಪಸ್ಸು ಮತ್ತು ಧ್ಯಾನದ ಅಂತ್ಯ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಮಂಡಲ ವ್ರತ ನವೆಂಬರ್ ಹದಿನೇಳರಿಂದ ಪ್ರಾರಂಭವಾಗಿ ಡಿಸೆಂಬರ್ ಇಪ್ಪತ್ತೇಳರಂದು ಮುಕ್ತಾಯಗೊಳ್ಳುತ್ತದೆ. ಇನ್ನು ಈ ಮಂಡಲ ಪೂಜೆಯನ್ನು ಯಾವ ಶುಭ ಮುಹೂರ್ತಗಳಲ್ಲಿ ಮಾಡಲಾಗತ್ತೆ ಅಂತ ನೋಡೋದಾದರೆ, ಎರಡು ಸಾವಿರದ ಇಪ್ಪತ್ತೈದರ ಡಿಸೆಂಬರ್ ಇಪ್ಪತ್ತೇಳನೇ ತಾರೀಕು ಶನಿವಾರ ಬ್ರಹ್ಮ ಮುಹೂರ್ತ ಅಂದರೆ ಬೆಳಗ್ಗೆ ಐದು ಗಂಟೆ ಇಪ್ಪತ್ತ್ಮೂರು ನಿಮಿಷದಿಂದ ಆರು ಗಂಟೆ ಹದಿನೆಂಟು ನಿಮಿಷದ ಒಳಗೆ ಮುಗಿಸ್ತಾರೆ. ಇನ್ನೊಂದು ಅಭಿಜಿತ್ ಮುಹೂರ್ತ ಮಧ್ಯಾಹ್ನ ಹನ್ನೆರಡು ಗಂಟೆ ಎರಡು ನಿಮಿಷದಿಂದ ಮಧ್ಯಾಹ್ನ ಹನ್ನೆರಡು ಗಂಟೆ ನಲವತ್ತ್ಮೂರು ನಿಮಿಷದವರೆಗೂ ಕೂಡ ಮಾಡ್ತಾರೆ. ಮತ್ತೊಂದು ಸಮಯ ಅಂತ ಅಂದರೆ ಗೋಧೂಳಿ ಮುಹೂರ್ತ ಸಂಜೆ ಐದು ಗಂಟೆ ಇಪ್ಪತ್ತೊಂಬತ್ತು ನಿಮಿಷದಿಂದ ಸಂಜೆ ಐದು ಗಂಟೆ ಐವತ್ತೇಳು ನಿಮಿಷದವರೆಗೆ ಇರುತ್ತೆ. ಇನ್ನೊಂದು ಯೋಗ ಅಂತಂದರೆ ತ್ರಿಪುಷ್ಕರ ಯೋಗ ಬೆಳಗ್ಗೆ ಏಳು ಗಂಟೆ ಹನ್ನೆರಡು ನಿಮಿಷದಿಂದ ಬೆಳಗ್ಗೆ ಒಂಬತ್ತು ಗಂಟೆ ಒಂಬತ್ತು ನಿಮಿಷ. ಈ ಸಮಯಗಳಲ್ಲಿ ಪೂಜೆ ಮಾಡಿದರೆ ವಿಶೇಷ ಫಲ ದೊರಕುತ್ತೆ ಅನ್ನುವ ಒಂದು ಅಪಾರ ನಂಬಿಕೆ ಇದೆ. ಇನ್ನು ಈ ಮಂಡಲ ಪೂಜೆಯಲ್ಲಿ ಯಾವ ಸಾಮಗ್ರಿಗಳನ್ನು ಬಳಸಲಾಗುತ್ತೆ ಅಂತ ಅಂದರೆ, ಮುಖ್ಯವಾಗಿ ಅಯ್ಯಪ್ಪ ಸ್ವಾಮಿಯ ಫೋಟೋ ಅಥವಾ ವಿಗ್ರಹ, ಕಪ್ಪು ಅಥವಾ ಹಳದಿಯ ಧೋತಿ, ಎಳ್ಳು ಅಥವಾ ತೆಂಗಿನ ಎಣ್ಣೆಯ ದೀಪ, ಕರ್ಪೂರ ಮತ್ತು ಧೂಪ, ಹೂವುಗಳು, ಅಕ್ಷತೆ, ಅರಿಶಿನ ಅಥವಾ ಸಿಂಧೂರ, ಪಂಚಾಮೃತ, ತೆಂಗಿನಕಾಯಿ, ಹಣ್ಣುಗಳು ಮತ್ತು ಸಿಹಿ ತಿಂಡಿಗಳು, ತುಳಸಿ, ಬೆಲ್ಲ, ಗಂಗಾಜಲ, ಲಡ್ಡು, ಕಡಲೆ, ತೆಂಗಿನಕಾಯಿ ಈ ಇಷ್ಟು ಪದಾರ್ಥಗಳನ್ನು ಪೂಜೆಯಲ್ಲಿ ಬಳಸಲಾಗತ್ತೆ. ಇನ್ನು ಹೇಗೆ ಪೂಜೆ ಮಾಡ್ತಾರೆ ಅಂತ ನೋಡೋದಾದರೆ, ಈ ಮಂಡಲ ಪೂಜೆ ಅನ್ನೋದು ಕೇವಲ ಪೂಜೆ ಮಾತ್ರವಲ್ಲದೆ ಅದೊಂದು ಜೀವನ ಶುದ್ಧೀಕರಣದ ಪ್ರಕ್ರಿಯೆ ಅಂತಲೇ ಹೇಳ್ಬೋದು. ಈ ಪೂಜೆ ಮಾಡುವ ವಿಧಾನ ಹೇಗೆ ಅಂತಂದರೆ, ಮೊದಲು ನಲವತ್ತೊಂದು ದಿನಗಳ ಅಯ್ಯಪ್ಪ ಸ್ವಾಮಿಯ ವ್ರತಕ್ಕೆ ಪ್ರತಿಜ್ಞೆಯನ್ನು ತೆಗೆದುಕೊಳ್ಬೇಕು. ಸಂಪೂರ್ಣವಾಗಿ ಸಾತ್ವಿಕ ಆಹಾರ ಸೇವನೆ, ಬ್ರಹ್ಮಚರ್ಯ ಪಾಲನೆ ಅತ್ಯವಶ್ಯಕ. ಕಪ್ಪು ಅಥವಾ ನೀಲಿ ಧೋತಿಯನ್ನೇ ಧರಿಸಬೇಕು. ದೈಹಿಕ ಮತ್ತು ಮಾನಸಿಕ ಶುದ್ಧತೆಯನ್ನು ಕಾಪಾಡಿಕೊಳ್ಬೇಕು. ಪ್ರತಿದಿನ ಸ್ನಾನದ ನಂತರ ಸ್ವಾಮಿಯೇ ಶರಣಂ ಅಯ್ಯಪ್ಪ ಮಂತ್ರವನ್ನು ಜಪ ಮಾಡಿ ಅಯ್ಯಪ್ಪನಿಗೆ ನೈವೇದ್ಯವಾಗಿ ತೆಂಗಿನಕಾಯಿ, ಬೆಲ್ಲ, ಕಡಲೆ, ಹಣ್ಣುಗಳು, ಪಂಚಾಮೃತವನ್ನು ಅರ್ಪಿಸಬೇಕು. ಮಾಂಸ, ಈರುಳ್ಳಿ, ಬೆಳ್ಳುಳ್ಳಿ ಇವೆಲ್ಲವೂ ಕೂಡ ಸಂಪೂರ್ಣವಾಗಿ ನಿಷೇಧಿಸಲಾಗಿದೆ. ಸತ್ಯ, ಶಿಸ್ತು ಮತ್ತು ಸಂಯಮ ಪಾಲನೆ ಮಾಡಲೇಬೇಕು. ಪ್ರತಿದಿನ ಬೆಳಗ್ಗೆ ಮತ್ತು ಸಂಜೆ ಪೂಜೆಯಲ್ಲಿ ಭಾಗವಹಿಸಬೇಕು. ಕೆಲವರು ಬರಿಗಾಲಿನಲ್ಲಿ ನಡೆದು ನೆಲದ ಮೇಲೆ ಮಲಗುವ ತಪಸ್ಸನ್ನು ಕೂಡ ಮಾಡ್ತಾರೆ. ಹಾಗಾದರೆ ಈ ಮಂಡಲ ಪೂಜೆಯ ಮಹತ್ವ ಏನು ಅಂತ ನೋಡೋದಾದರೆ, ದಕ್ಷಿಣ ಭಾರತದಲ್ಲಿ ಅತ್ಯಂತ ಶಕ್ತಿಶಾಲಿ ಧಾರ್ಮಿಕ ಆಚರಣೆ ಅಂತಲೇ ಹೇಳ್ಬೋದು. ಪ್ರಾಚೀನ ಮಲಯಾಳಂನ ಪುರಾಣಗಳಲ್ಲಿಯೂ ಸಹ ಮಂಡಲ ಪೂಜೆಯ ಮಹತ್ವವನ್ನು ಉಲ್ಲೇಖ ಮಾಡಿದ್ದಾರೆ. ಈ ಪೂಜೆಯನ್ನು ನಿಯಮಿತವಾಗಿ ಭಕ್ತಿಯಿಂದ ಮಾಡಿದವರು ತಮ್ಮ ಜೀವನದಲ್ಲಿ ಶಾಂತಿ, ಆತ್ಮವಿಶ್ವಾಸ, ಸಕಾರಾತ್ಮಕ ಬದಲಾವಣೆಯನ್ನು ಅನುಭವಿಸುತ್ತಾರೆ ಎನ್ನುವ ಒಂದು ನಂಬಿಕೆ ಇದೆ. ಭಕ್ತಿಯಿಂದ ಮಂಡಲ ಪೂಜೆಯನ್ನು ಮಾಡಿದರೆ ಅಯ್ಯಪ್ಪ ಸ್ವಾಮಿ ತನ್ನ ಭಕ್ತರ ಆಸೆಗಳನ್ನು ಶೀಘ್ರದಲ್ಲೇ ಪೂರೈಸುತ್ತಾನೆ ಎನ್ನುವುದು ಒಂದು ನಂಬಿಕೆ. ಈ ಮಂಡಲ ಪೂಜೆಯ ಮಾಹಿತಿ ನಿಮಗೆ ಉಪಯುಕ್ತವಾಗಿದ್ದರೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ಬೇರೆಯವ್ರಿಗೂ ಕೂಡ ಇದನ್ನು ಶೇರ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸ್ವಾಮಿಯೇ ಶರಣಂ ಅಯ್ಯಪ್ಪ.